ಯಾಕೆ ರತ್ನಕ್ಕ, ಅಣ್ಣ ಬರ್ನಿಲ್ವಾ? ಅಯ್ಯೋ ಇಲ್ಲ ಕಣೆ, ಸದಿ ಬರ್ನಿಲ್ಲ ಅವರು. ನೀನೇ ಹೋಗ್ಬಿಟ್ಟು ಬರೋಗು ಅಂದ್ಬಿಟ್ಟು ಕಳ್ಸಿದ್ರು ನನ್ನೆಯ. ಹಬ್ಬಕ್ಕೂ ಬರೋಕಿಲ್ಲ, ಎಲ್ಲಿ ಕರೆದ್ರು ನಿಮ್ಮ ಹಬ್ಬರನ್ನೇ ಕಳಿಸ್ತದಲ್ಲ. ಊರಿಗೊಂದ್ಸತಿ ಬಕ್ಕ. ನೀವು ಮಾತ್ರ ಬರ್ಬೇಡಿ. ಎಷ್ಟು ಹಬ್ಬಕ್ಕೆ ಕೇಳಿದ್ರು ಬರಕಿಲ್ವಲ್ಲ, ಯಾಕವ? ಯಾಕೆ ಬಡವ್ರ ಮನೆಗೆ ಬರಕ್ಕೆ ಬೇಜಾರ ನಿಮಗೆ? ನಿಮ್ಮಂಗೆ ತಾರ್ಸಿ ಮನೆ ಕಟ್ಟಿಲ್ಲ ಅಂದ್ಬಿಟ್ಟು. ಅಯ್ಯೋ, ಯಾವ ತಾರ್ಸಿ ಮನೆ, ಸುಮ್ಕಿರು ರತ್ನಕ್ಕ. ಹಂಗೇನಿಲ್ಲ ಕನಕ, ಏನು ಮಾಡಿ? ಅಯ್ಯೋ, ಇಲ್ಲಿಗೂ ಬಂದಿಲ್ಲ. ಆಲೇ 6 ತಿಂಗಳು ಆಗಿದೆ ಆಗದೆ ನಾನು ಬಂದು. ಕೆಲಸ ಅಲ್ವಕ್ಕ. ಏನು ಆರಂಭ ಮಾಡಿದಿರವ? ಶುಂಠಿ ಹಾಕಿವಿ ಕನಕ, ಚೆನ್ನಾಗದೆ. ಹ್ಞೂ, ಪರವಾಗಿಲ್ಲ, ಚೆನ್ನಾಗದೆ. ಹ್ಞೂ, ಹೆಂಗೋ ಇರ್ಲಿ ಸುಮ್ಕಿರಿ. ಈ ರೈಟು ಇಲ್ವಂತ ಕಣ್ ಮಗ ಶುಂಠಿ. ಅಯ್ಯೋ, ಅದೇ ತಲೆ ಕೆಟ್ಟೋದಂಗಾಗದೆ ಕಣಕೋ ರತ್ನಕ. ಏನು ಮಾಡಿರಿ? ಸಾಲ ಮಾಡಿ ಆರಂಭ ಮಾಡಿದಾಗ ಭಾಳ ಹಿಂಸೆ ಕನಕ. ಅಯ್ಯೋ, ರೈತರ ಕಷ್ಟ ರೈತರಿಗೆ ಗೊತ್ತು ಕಣವ. ಭೂಮಿ ತಾಯಿ ಏನು ಮಾಡಿ, ಬರೀ ಮಳೆ ಜಾಸ್ತಿಯಾಗಿ ಅರ್ಧ ಎಲ್ಲ ಇದಾಗೋಯ್ತು ಕಣ್ಮಗ. ಶುಂಠಿ ಎಲ್ಲ ಕೊಳ್ತೋಯ್ತು ಅಲ್ವಾ? ಇಲ್ಲಕ, ಈಗ ಬಂದಿರೋದು ಶುಂಠಿ ಕೀಳ್ಸ್ ಮಾರ್ಸಕ್ಕೆ ಅಂದ್ರೆ ರೈಟ್ ಕಮ್ಮಿ ಆಗ್ಬಿಟ್ಟದಲ್ಲಕ. ಆ ಸತಿ ಅಷ್ಟೊಂದು ರೈಟ್ ಇತ್ತು ಅಂದ್ಬಿಟ್ಟು ಆಗ್ತು. ಈಗ ನೋಡಿದ್ರೆ ಎಲ್ಲ ಡೌನ್ ಆಗಿ ಕುಂತದಲ್ಲ. ಹೆಂಗೆ ಮಾಡೋದು ಏನೋ ಗೊತ್ತಿಲ್ಲ ಕನಕ. ಅಯ್ಯೋ, ಏನು ಮಾಡೋಕ್ಕಾದ್ರೆ ಎಲ್ರಿಗೂ ಆಗಿದ್ದು ನಮಗೂ ಆಯ್ತು ಸುಮ್ಕಿರವ. ಜಯಣ್ಣ ಬಂದಿಲ್ಲ ಹಬ್ಬಕ್ಕೆ? ಇಲ್ಲ, ನನ್ನೇ ಹೋಗ್ಬೇಡ ಅಂತಿದ್ರು ಅವರು. ಇನ್ನು ಅವ್ವ ಅಣ್ಣವರೆಲ್ಲ ಬಂದಿದ್ರಲ್ಲ, ಅದಕ್ಕೆರೆಲ್ಲವ ಇನ್ನು ಅವ್ರು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಬಂದೆ ಕಣ್ ರತ್ನಕ. ನಾನು ಓಡೋದ ಅಂದರೆ ಅವ್ವದೆಲ್ಲೋದ್ಲ ಕಣೆ. ಅಯ್ಯೋ ಮಗ, ನಾನು ಹೋಗ್ಬೇಕನವ, ಹೋಗ್ಬೇಕು. ಅಲ್ಲಿ ಅವ್ರು ಬೇರೆ ಬನ್ನಿ ಹೋಗೋದ ಅಂದ್ಬಿಟ್ಟು ಕರ್ನ. ಇಲ್ಲಕಂತ ಹೋಗ್ಬಿಟ್ಟು ನೀನೇ ಹಬ್ಬ ಮುಗಿಸ್ಕೊಬರೋಗು ಅಂದ್ಬಿಟ್ಟು ಕಳ್ಸವ್ರೆ. ನೆನೆ ಸಂಜೆಲೆ ಬಂದ್ಬಿಡು ಅಂತ ಅಂದಿದ್ದವರು. ಗಣೇಶನ ಹಬ್ಬ ಮುಗಿಸ್ಕೊ ಬಂದ್ಬಿಡು ಅಂತ. ಅತ್ತೆಯರು ಏನು ಮಾಡಿ ಕಳಿಸ್ನಿಲ್ವಲ್ಲ, ಅದಕ್ಕೆ ತಗೆ ಹೋಯ್ತೀನಿ. ಹೋಗಕ್ಕಾಯ್ತು ಸುಮ್ಕಿರಕ. ಯಾಕ ಇದ್ಬಿಟ್ಟು ಹೋಗು, ಮಟನ್ ಗಿಟನ್ ತಕೊಂಡಾರೆ ಊಟ ಮಾಡ್ಕೊಂಡು. ನಾನೀಗ ಹೊರ್ತೀನಿ ಕತೆ. ವಾ ಮಟನ್ ಸಾರು ಗಿಟನ್ ಸಾರು ಅಂತ ಕಾಯ್ಕಿನ ನಾನು ಹೋಗ್ಬೇಕು ಒತ್ಲಂತ ಎದ್ದಿ ಬಂದ್ಬಿಡು ಅಂತ. ನೆನೆ ದಿವ್ಸ ಏನು ಗಿಂಜಾಡೋರು. ನೆನೆ ಸಂಜೆ ಫೋನ್ ಮಾಡಿದ್ದೆ, ಹಿಂಗೆ ಅತ್ತೆ ಹಿಂಸೆ ಮಾಡಿ ಇರ್ಸ್ಕೊಂಡ್ರು ಅಂತ. ನಂಟ್ರು ಇರಿ ಇರಿ ಅಂದನೆ ಹೋಗಿ ಹೋಗಿ ಅಂದಾರ. ನಿನ್ಗೆ ಮಾನ ಮರುವುದಿಲ್ವಾ? ಇಲ್ಲಿ ಏನಾರು ಬದುಕು ಬಾಳ ಬಿಟ್ಬಿಟ್ಟು ಹೋಗಿದ್ದಿಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಏನೋ ಗಿಂಜಾಡ್ತಿತ್ತು. ಅದಕ್ಕೆ ಒತ್ಲಂತೆ ಹೋಗ್ಬೇಕು ಕಣ್ಮಗ. ಓ, ಕಾಪಿ ಕುಡ್ದ್ರವ? ಹ್ಞೂ ಕಣತೆ, ಕುಡ್ದು ಅವ್ವ. ಓಡ್ತೀವಿ ಮತ್ತೆ. ಅಲ್ಲಿ ಗಂಟ್ಲುವೆ ಮೈಸೂರು ಗಂಟ ರತ್ನಾಕರ ಬಂದದಂತ ಜೊತೆಲಿ ಹೋಯ್ತೀನಿ. ಇಲ್ಲೇ ಸುಮ್ ಕುತ್ಕೊಳ್ಳಿ. ಇದಕ್ಕೆ ಇದಕ್ಕೆ ಎಸದಿ ರತ್ನ? ಅಲ್ಲಿ ನಿಮ್ಮ ಅಣ್ಣ ಸುಬ್ಬಣ್ಣ ಬಾಡಿಗೆ ಹಾಕೊಂಡು ಕೂತವನೆ. ಸುಮ್ಕಿರು, ಊಟ ಗೀಟ ಮಾಡ್ಕೊಂಡು ಮಧ್ಯಾಹ್ನ ಗಂಟೆ ಇದ್ದಿ ಸಾರ್ಗೆ ತಕೊಂಡು ಹೋಗಿರಿ ಸುಮ್ಕಿರು. ಅಲಕನ್ ರತ್ನ, ಅಷ್ಟು ಬಗೆಯಿಂದ ಹೇಳಿವಿ ನಾವು. ಅವಯ್ಯ ಬರೋಕೇನಾಗಿತ್ತು? ಯಾಕೆ ಬರ್ಲಿಲ್ಲ ನಿನ್ ಗಂಡ? ಅಯ್ಯೋ ಅತ್ತೆ, ಅವ್ರು ಬಂದ್ಬಿಟ್ರೆ ಸರಿಯಾಗದ. ಅತ್ತೆಗೆ ಅಲ್ಲಿ ಅವಳು ಸರಿ ಸರಿಯಾಗಿ ಬೇರೆ ಕಿವಿ ಬೇರೆ ಕೇಳಕ್ಕಿಲ್ಲ ಈಗ. ಯಾಕಂದ್ರೆ ತಿರ್ಗಾ ಹಂಗೆ ಆಗದೆ ಕಣತೆ. ಅದಕ್ಕವ ಮಾದೇವ ಕರ್ಕೊಂಡೋಗಿ ತೋರಿಸ್ಬಿಟ್ಟು ಎಲ್ಲನೂ ರೆಡಿ ಮಾಡಿದ್ನಲ್ಲ, ಕಿವಿ ಗಿವಿ ಕೇಳಿಸ್ತಿತ್ತಲ್ಲ ಅಚ್ಚುಕಟ್ಟಾಗಿ. ಅಯ್ಯೋ, ಎಲ್ಲಾನು ತೋರಿಸಿತ್ತು, ಚೆನ್ನಾಗಿ ಇತ್ತು. ಇತ್ತೀಚೆಗೆ ಯಾಕಂದ್ರೆ ತಿರ್ಗವ ಕಿವಿ ಕೇಳ್ದಂಗೆ ಆಗತ್ತೆ ಕಣತೆ. ಓ, ಮತ್ತೆ ಆ ಮಾದೇವನ ಜೊತೆ ಮಾಡಿ ಕಳ್ಸದ ತಿರ್ಗಾ ಹಾಸ್ಪಿಟ್ಲಿಗೆ. ಏನು ಮಾಡಕ್ಕೆ ಸುಮ್ಕಿರಿ, ತಲೆ ತಿಂತಾಳೆ, ಹಂಗೆ ಇರ್ಲಂತೆ. ಅವು ಅದು ಸರಿ ಸುಮ್ಕಿರತ್ತಾಗೆ. ಏನವ ಅಮ್ಮ ಜಗಳ ಭಾಳ ಕಿರಿಕಿರಿ ಹೆಂಗ್ಸು ಅಲ್ವಾ? ಏ, ಭಾಳ ಕಿರಿಕಿರಿ, ಭಾಳ ಕಿರಿಕಿರಿ. ಸುಮ್ಕಿರು, ಇರ್ಲಂತ ಹಂಗೆ. ಇನ್ನು ಆರೋಗ್ಯ ಏನು ಕೆಟ್ಟೋಗಿಲ್ಲ, ಚೆನ್ನಾಗದೆ ಅಲ್ವಾ? ಅಯ್ಯೋ, ಕಲ್ಲು ನಂಗವಳೆ. ನಿನ್ನ ಆದ್ನಿಗೆ ಹೇಳಿದ್ರ ಹಬ್ಬಕ್ಕೆ. ಅಯ್ಯೋ, ಎಲ್ಲಿ ಬರ್ತದಳತ್ತೆ ಅವಳು? ಹಬ್ಬ ಕರೆದು ಬರೋಕಿಲ್ಲ ಕಣತೆ.
ಇರೋ 2 ಎಕರೆಗೆ ಕೇಸ್ ಹಾಕೊಂಡಿಲ್ವ ಅವಳು? ಆ ಕೇಸ್ ಹಾಕೊಂಡಿದ್ದಾಳು, ಸರಿ ಅದವಳು ಬಿಡು. ಅಲಕನವ, ಈ ವಯಸ್ಸಲ್ಲಿ ಕೇಸ್ ಹಾಕ್ಬೇಕಾಗಿತ್ತು ಅವಳು. ಅವಳು ಸರಿ ಅದವಳೆ. ಎಲ್ಲಾರು ಅಪ್ಪನ ಮನೆಯವ್ರು ಬದುಕಲಿ ಬಾಳ್ಲಿ ಅಂದಾನೆ ಬಿಟ್ಟು ಯಾಕೆ ಅರ್ಧೆ ಭಾವನಿಸ್ತಿತ್ತಿಲ್ಲ ನೀವು? ಇದೇ ಕತೆ ಹಿಂಗಂದಿರಿ. ನನ್ನ ಮದ್ವೆ ಮುಂಚೆಗೆ ಹಂಗೆ ಆಚೆಗೆ ಮುಂಚೆ ಏನೋ ಗೊತ್ತಿಲ್ಲ ನನಗೆ. ನನ್ನ ಮದುವೆ ಆದ್ಮೇಲೆ ನಾನು ಅಚ್ಚುಕಟ್ಟಾಗಿ ಬಂದಾಗಲೂ ಬಾವಣಿಸೋದು, ಆ ಬೌಲ್ ಮೇಗೆ ಕರೆಯೋದು, ಬಾವಣಿಸೋದು ಹಿಂಗೆಲ್ಲ ಮಾಡ್ತಿಲ್ವಾ? ಈಗ 6 ತಿಂಗಳಿಂದನೂ ಕೇಸ್ ಹಾಕೊಂಡು ಕೋರ್ಟ್ಗೆ ಅಲಸ್ತಾ ಕುಂತವಳೆ ಅವಳು. ಅಲೆದಲ್ದಾನೆ ಅವ್ರ ಅಣ್ಣನೂ ಅಲ್ಸ್ಕೊಂಡು ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ನಾನು ಏನು ಮಾತಾಡಕ್ಕಿಲ್ಲ. ಅವ್ರುಂಟು, ಅವ್ರ ಹಣ ಉಂಟು, ನಮ್ಗೆ ಯಾಕೆ, ನಮ್ಗೆ ಯಾಕತೆ? ಲಕ್ಕನ್ ರತ್ನಕ್ಕ ಅವಳಿಗೇನು ಕೇಳಿ ಬಂದಿತ್ತು, ಸರಿ ಅದವಳು ಬಿಡು. ಕೇಳೇ ಬಂದಿರೋದಕ್ಕನ್ನ ಎಸದಿ ಏನು ಮಾಡಿಯೇ? ಅಯ್ಯೋ ಸುಮ್ಕಿರು ಅತ್ತಾಗಿ, ಇನ್ನೇನು ಮಾಡೋಕ್ಕದಂದು ಅಂದ್ಬಿಟ್ಟು ಧೈರ್ಯ ತಂದ್ಕೊಂಡ ನಾವೇ. ಅವರು ಅದೇ ಒಂದು ಇದ್ರಲ್ಲಿ ಹುಷಾರನೆ ತಪ್ಪಿಟ್ಟಿದ್ರು ನಮ್ಮ ಮನೆಯವರು. ಈರೊಳೊಬ್ಳು ತಂಗಿ ಅಂದ್ಬಿಟ್ಟು ನಾವು ಅಷ್ಟು ಆಸೆ ಮಾಡಿದ್ರು ಹಿಂಗೆ ಮಾಡ್ಬಿಡ್ಲಲ್ಲ ಅಂತ. ಅಲಕನವ, ಏನು ಕೋರ್ಟು ಕಚೇರಿ ಅಂದ್ರೆ ಕಮ್ಮಿಯಾ? ಸುತ್ತಿ ಸುತ್ತಿ ಸಾಯ್ಬೇಕಾಯ್ತದೆ. ಅವಳು ತಾನೇ ಗೊತ್ತಿಲ್ವಾ? ಯಾಕಂತ ಈಗ ಕೇಸ್ ಹಾಕಿದಳು? ನೀವೇನು ಹೊಲ ಮಾರ್ತಿದ್ರೆ? ಅಯ್ಯೋ, ವಾರನೂ ಇಲ್ಲ ಏನೂ ಇಲ್ಲ. ನಮ್ಮ ಮಾವನ ಹೆಸ್ರಲ್ಲಿ ಇತ್ತಲ್ಲ, ಅವರ ಮತ್ತೆ ಹೆಸ್ರು ಮಾಡಿಸ್ಕೊಳಕ್ಕೆ ಅಂದ್ಬಿಟ್ಟು ಕೇಳಕ್ಕೆ ಹೋದಾಗ ಅದೇನೋ ಜಗಳ ಹತ್ಕೊಂಡು ಕೇಸೇ ಹಾಕ್ತೀನಿ, ನಂಗೆ ಸಮಭಾಗನೇ ಬೇಕು ಅಂದ್ಕೊಂಡು ಹಾಕೊಂಡವಳೆ ಕಣತೆ. 6 ತಿಂಗಳಾಯ್ತು. ಅವಳು ಸರಿ ಅದಳು ಬಿಡು. ಹಂಗಾರೆ ಹಬ್ಬ ಹುಣ್ಣಿಮೆ ಕರೆದಾಗ ಬರೋಕಿಲ್ಲ? ಇಲ್ಲ ಇಲ್ಲ, ಹಂಗುವೆ ಗೌರಿ ಹಬ್ಬ ಕೇಳಕ್ಕೆ ಅಂತ ನಾನು ಅವರು ಹೋಗಿದ್ದು. ಹೋದ್ರೂ ಸರಿಯಾಗಿ ಮಾತಾಡ್ಲಿಲ್ಲ, ಬೇಕಾ ಬಿಟ್ಟಿಯಾಗಿ ಮಾತಾಡಿದ್ಲು. ಆಮೇಲೆ ಸೀರೆ ಗೀರೆ ತಗೊಂಡೋಗಿದ್ವಲ್ಲ, ಇಸ್ಕೊಳ್ಳಿಲ್ಲ. ಅವಳು ಹಂಗೆ ಇರಬೇಕು, ಅದನ್ನೇ ಮನ್ಸಲ್ಲಿ ಮಡಿಕೊಂಡು ಅದನ್ನೇ ಸಾಧಿಸ್ಬೇಕು ಅಂತ ಅನ್ಬೇಕಾದ್ರೆ ನಾವೇನತ್ತೆ ಮಾಡೋಕ್ಕಾಯ್ತದೆ? ಸಾಧಿಸ್ಲಿ ಬಿಡಿ. ಅದಕ್ಕೆ ನಾವೇ ಸುಮ್ಮ ಬಂದು ಹೊತ್ತಾಗೆ ಇನ್ನು ಹೋಗಿಲ್ಲ. ಆಗಲೇ ಹೋಗಿದಾಗ ಹಂಗೆ ಮಾಡಿದ್ಮೇಲೆ ತಿರ್ಗಿ ಯಾಕೆ ಹೋಗೋದು ಅಂದ್ಬಿಟ್ಟು ಇನ್ನು ಹೋಗಿಲ್ಲ ಕಣತೆ. ಊಟ ಹಾಕು. ಅಲ್ಲ, ತೊಡಗಲ್ಲಿ ಗೊತ್ತಾಕಿಲ್ವವ? ಎಲ್ಲಾರ ಅಪ್ಪನ ಮನೇಲಿ ಬದುಕಲಿ ಬಾಳ್ಲಿ ಅಂದಾನೆ ಬಿಟ್ಟು ಈ ಕೆಲಸ ಮಾಡೋದು. ಈ ಕಾಲದಲ್ಲಿ ಕೇಸು ಪಾಸು ಅನ್ಕೊಂಡು ಒಸಿ ಬೇಕಾ ಖರ್ಚಿಗೆ ಕಾಸು? ಪಾಪ ಎಲ್ ತಂದ್ ನಿನ್ ಗಂಡ? ಅಯ್ಯೋ, ಅದೆಲ್ಲ ಆದ್ಮೇಲೆ ಒಂದು 50,000 ಲಕ್ಷ ಸಾಲನೇ ಆಗದೆ ಕಣತೆ. ಹಂಗುವೆ ಇವ್ರು ಒಂದು ಅರ್ಧ ಎಕರೆ 1 ಎಕರೆ ಮಾರಾಕ್ಬಿಟ್ಟು ಹೊತ್ತಾಗೆ ಮನೇನು ಹಂಗೆ ಆಗದಲ್ಲತ್ತೆ. ಒಂದು ಕಡೆ ಬೇರೆ ಬಿರ್ಸ್ ಬಿಟ್ಕೊಬಿಟ್ಟದೆ. ಆಮೇಲಿಂದ ಅವೆಣ್ಣು ನೀರು ಕೈಗೆ ಬರೋಕ್ಕಾಯ್ತು. ಅದಕ್ಕೆ ಅಷ್ಟೊತ್ತಿಗೆ ಒಂಚೂರು ನೀರು ಮಾಡ್ಕೊಂಡು ಸಾಲ ಸೂಲ ತೀರ್ಸ್ಕೊಳ್ಳೋದ ಅಂತ ಎಲ್ಲ ಆಸೆ ಮಾಡ್ತೇವೆ ಕಣತೆ. ಅಷ್ಟ್ರ ಮಟ್ಟಿಗೆ ಇವಳು ಅಷ್ಟೊತ್ತಿಗೆ ಕೇಸು ಪಾಸು ಅಂತ ಹಾಕ್ಬಿಟ್ಟು ಇವತ್ತು ಎಲ್ಲ ಅದ್ಗೆಟ್ಟೋ ಕುಂತದೆ. ಈ ಕೋರ್ಟು ಕಚೇರಿ ಅಂದ್ಬಿಟ್ಟು 1 ಲಕ್ಷ ಖರ್ಚಾಗದೆ ಕಣತೆ. ಸರಿ, ಅದು ಗುರ್ಸಾಟಿ ಕಣ ಹಾಕು. ಅವು ಹೆಣ್ಣು ನೀರು ಹಾಕೊಳಕ್ಕಾಗದೆ ಅಲ್ವಾ? ಹ್ಞೂ, ನೀರು ಹಾಕೊಳಕ್ಕಾಗದೆ. ಕರ್ಕ ಬರೀವವ. ಅಯ್ಯೋ, ಏನು ಕರ್ಕ ಬರೋಣತೆ? ಅದೆಲ್ಲ ಅವ್ರ ದೊಡ್ಡಮ್ಮನ ಮನೆಗೆ, ಅದೇನೋ ಸಾವಂತಿ ಅವ್ರ ಅಕ್ಕನ ಮನೆಗೆ ಹಬ್ಬಕ್ಕೆ ಅಂದ್ಬಿಟ್ಟು ಹೋಯ್ತೀನಿ ಕಣಮ್ಮ ಅಂದ್ಬಿಟ್ಟು ಹೊಂಟೋಯ್ತು. ಅವತ್ತೇ 3-4 ದಿವಸ ಹಿಡ್ದಂಗೆ ರಜೆ ಇತ್ತು. ರಜಾ ಕೊಟ್ಟ ತಕ್ಷಣ ಹೊಂಟೋಯ್ತು. ಇಲ್ಲಾಂದ್ರೆ ಕರ್ಕ ಬರೋಣ. ಚೆನ್ನಾಗಿ ನೋಡ್ಕೊಂಡಿದೀಯೇ? ಚೆನ್ನಾಗಿ ನೋಡ್ಕೊಂಡಿದೀಯವ? ಅಯ್ಯೋ, ನಾನು ನೋಡ್ಕೊಳ್ದೆ ಇನ್ಯಾರತ್ತೆ ನೋಡ್ಕೊಂಡವ್ರವ ಹೆಣ್ಣ ಪಾಪ? ನೋಡ್ಕೊತೀನಿ ಕಣತೆ. ನನ್ನ ಮಗನ್ಗೊಂಥರ ಹತ್ಕೊಂತಾರ ಅಂತ ನಾನು ಯಾವತ್ತೂ ಎರಡೊಂದು ಎಣ್ಸಿಲ್ಲ. ಮಕ್ಳು ಖಂಡಿತ ಬಾಬಾ ಬೇಡ, ಸುಮ್ಕಿರು. ಅವೆಲ್ಲ ಬೇಡ ಕಣವ. ನಿನ್ನೆ ಅಮ್ಮ ಅಮ್ಮ ಅನ್ಕೊಂಡು ನಿನ್ನೆ ನಂಬ್ಕೊಳೋದು ಅದು. ಅದಕ್ಕೆ ಮೋಸನೇ ಮಾಡಿದ್ರೆ ದೇವ್ರು ಒಳ್ಳೇದು ಮಾಡೋಣ. ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಅದಕ್ಕೆ ಕಣತೆ ಹೋಯ್ತೀನಿ ಅಂತ. ಏ ಸುಮ್ಕಿರತ್ನ, ನೀನೊಳೆ ಹೋಯ್ತೀನಿ ಹೋಯ್ತೀನಿ ಅನ್ಬೇಡ ನೀನು. ಮಟನ್ ಹೇಳಿದನಂತೆ ಅಣ್ಣ ಸುಬ್ಬಣ್ಣ, ಇನ್ನು ಹೊಸಿ ಬೇಜಾರು ಮಾಡ್ಕೊಂಡಣ. ಅವ್ವ, ನಾನಂತೂ ಹೋಗಿ ಹೋಯ್ತೀನಿ. ಬೇಕಾದ್ರೆ ರತ್ನಕ್ಕೂ ನಿರ್ಸ್ಕೊಳ್ಳಿ. ಅಲಕಲ್ಲ ನಿಂಗೆ ಬೇರೆ ಪೆಸಲಾಗ ಹೇಳಾರ. ಇರಿ ಮಧ್ಯಾಹ್ನ ಕಂಟವ. ಇನ್ನೇನು ಇನ್ನು ಮರಿಗಿರಿ ಕಡ್ದಿರ್ತಾನೆ ಇಷ್ಟೊತ್ತಿಗೆ. ಅವ್ನು ಎಲ್ಗೋದ ಸುಬ್ಬ?
ಬಂದಿದ್ರೆ ಬಾರ್ತಾರ ಕಳಿಸ್ಬೋದಾಗಿತ್ತಲ್ಲ. ಮತ್ತೆ ಮಾಡ್ಕೊಂಡು ಉಣ್ಕೊಂಡು ಹೋಗಿ. ತಕ್ಕ ಮಾಡ್ತಾರೆ ಇಬ್ರು ಸೇರ್ಕೊಂಡು, ನೀವು ಸೇರ್ಕೊಂಡು ಮಾಡ್ಕೊಂಡು ತಗೊಂಡು ಉಣ್ಕೊಂಡು ಟಿಫನ್ ಗಿಫನ್ ಸಾರು ಬಿಡ್ಸ್ಕೊಂಡು ತಗೊಂಡು ಹೋಗಿ. ಅಯ್ಯೋ ಸುಮ್ಕಿರು, ಒತ್ತಾಯ್ತದೆ. ನೀವು ಅದು ಎಷ್ಟು ಹೊತ್ತಾದದ ಅಡುಗೆ ಆಗತ್ತೆ, ಕಾಯ್ಕೊಂಡು ಕೂತ್ಕೊಳ್ಳೋಣ. ಏ ಸುಮ್ ಕೂತ್ಕೋ, ಅಣ್ಣ ಬೇಜಾರು ಮಾಡ್ಕೊತಾರೆ, ಸುಮ್ಕಿರತ್ತ. ಇಬ್ರು ಹೋಗ್ಬೇಡಿ. ಏನು 1 ಗಂಟೆ 2 ಗಂಟೆ ಅಡುಗೆ ಆಯ್ತದೆ. ಇಲ್ಲಿ ಊಟ ಗೀಟ ಮಾಡ್ಕೊಂಡು 3 ಗಂಟೆಗೆ ಬಸ್ ಹತ್ರುವೆ 4 ಗಂಟೆ 5 ಗಂಟೆಗೆ ನಿಮ್ಮ ಊರಲ್ಲೇ ಇರ್ಬೋದು. ಹೋಗಿ ಇನ್ನೇನು ಮಾಡ್ತಿದ್ರಿ? ಇಲ್ಲಿ ಸಾರು ತಗೊಂಡೋಗಿ ಅಕ್ಕಿ ಗಿಕ್ಕಿ ಹಾಕೊಂಡಿದ್ರು, ಸುಮ್ಕಿರು. ಅಯ್ಯೋ ಸಾರು ಬೇರೆ ಇಲ್ಲಿಂದ. ನೀವು ಕರೆದ್ರು ಬರೋಕಿಲ್ಲ, ಬೈತಾರೆ ನಮ್ಮ ಮನೆಯವರು. ಅವ್ರು ಮಾತ್ರ ಬರೋಕಿಲ್ಲ, ನೀನು ಮಾತ್ರ ಒಯ್ತೀಯಲ್ಲ ಅಂತ ಕಣತೆ. ಅವತ್ತು ಅಕ್ಕನೂ ಕೆಂಪಕ್ಕನೂ ಸುಬ್ಬಣ್ಣ ಬಂದಿದ್ರಲ್ಲ ಹಬ್ಬಕ್ಕೆಲ್ಲ ಅಂದ್ಬಿಟ್ಟು, ಆಗ ಬಂದಿದ್ರು ಕಣ್ರಿ ಅಂದೆ, ಅವ್ರು ಇದ್ದಿತ್ತಿಲ್ಲ. ನೀನು ಮಾತ್ರ ಒಯ್ಕಿಲ್ಲ, ಅವ್ರು ಕರೆದು ಸಾಕು ಅಂತ ಕಾಯ್ತಾ ಕೂತ್ಕತಿಯಲ್ಲ, ಮಾನ ಮರೋದಿಲ್ಲ ನಿನ್ಗೆ, ಹಂಗೆ ಹಿಂಗೆ ಅಂತ ಕೈಲಿ ಬಾಯ್ಲಿ ಅಂತ ಹೊಸಿ ಮಾತಾಡ್ಲಿಲ್ಲ. ಈ ಬರ್ದನೆ ಹೋಗ್ದ್ರೆ ಇರಕತ್ತದವ ಒಂದೇ ಸಮವ ಹೇಳು. ನಾವು ಮಾದೇವ ಮೈಸೂರು ಮನೆಗೆ ಹೊಂಟೋದ್ನ, ಅಲ್ಲಿ ಹೊಸ ದಿವಸ ಈ ರಶ್ಮಿ ಐಕ್ಳೆಲ್ಲ ಬೇಜಾರು ಮಾಡ್ಕೊಳಕ್ಕಾಗ್ಬಿಟ್ಟು ಆಗ ಅಲ್ಲಿಗೆ ಹೋಗಿ ಅಲ್ಲಿ ಹೊಸ ದಿವಸ ಇದ್ದೋ ಕಣ್ಮಗ. ಅಲ್ಲಿದ್ದು ಈಗ ಹಬ್ಬಕ್ಕೆ ಅಂತ ಬಂದಿರೋದು, ತಿರ್ಗಾ ಅಲ್ಲಿಗೆ ಹೋಯ್ತಾನೆ ಮಾದೇವ. ಓ ಅಲ್ಲ ಕಣ ಕಣ ಕಣತೆ, ಇರೋವ ಇಲ್ಲೇ ಎತ್ತಗೆ ಮಗ. ಅವ್ರ ಮಾವ ಆಫೀಸು ಮನೆಗಿನೇನ ನೀವು ಇವನ ಹೆಸ್ರು ಬರ್ಕೊಟ್ಟಾರೆ, ಜವಾಬ್ದಾರಿ ಟೈಮ್ ನೋಡ್ಕೊಳ್ಳಿ ಅಂದ್ಬಿಟ್ಟು. ನೋಡ್ಕೋಬೇಕಾದ್ದು ನಮ್ಮ ಕರ್ತವ್ಯ ಅಲ್ವವ ಹೇಳು? ಅದು ಸರಿ. ಪಾಪ ಅವನು ಒಳ್ಳೆ ತನಕ ಹೆಂಗೋ ಒಳ್ಳೆ ಕಡೆ ಹೆಣ್ಣು ಸಿಕ್ತು ಕಣತೆ. ಅಯ್ಯೋ ಹೆಂಗೋ ಕಣ, ಅವನ ಅದೃಷ್ಟ ಚೆನ್ನಾಗಿತ್ತು ಹೆಂಗೋ. ಅವಂದೇನಿಲ್ಲ ಕಣ್ಮಗ, ತಲೆ ಕೇಳಿಸ್ಕೊಳಂಗಿಲ್ಲ. ನಮ್ಮ ಸೋಬಿ ತಂದು ಅಷ್ಟೇ, ಅವಳ ಬಗ್ಗೆ ತಲೆಗೆಡ್ಸ್ಕೊಳಂಗಿಲ್ಲ. ಒಂಚೂರು ಚಿಕ್ಕ ಸಣ್ಣ ಅಂದ್ರೆ ನಮ್ಮ ಗೋವಿಂದೇ ಅಲ್ಲ ಕಣತೆ. ಐದು ಬೆಳ್ಳು ಒಂದೇ ಸಮ ಇರಕ್ಕದ, ಸುಮ್ಕಿರಿ. ಏನ್ ರತ್ನ, ಇವನ್ಗೂ ಏನು ಕಮ್ಮಿ ಆಗಿಲ್ಲವ. ಇಲ್ಲೇ ಮನೆ ತಕಂದ, ನಮ್ಮೂರಲ್ಲಿ ಮನೆ ತಕೊಂಡು ಕಟ್ಸ್ತಾ ಒಡ್ಸಾಕ್ಬಿಟ್ಟು ತಾರಸಿ ಮನೆ ಕಟ್ಸೋನೇವ. ಆಮೇಲಿಂದ ಅಂಗಡಿಗೆ ಬಂಡವಾಳ ಹಾಕಂದವನೇ. ಹೊಸಿ ಕಳ್ತನ ಆಗೋಯ್ತು ಮಗ ಅವ್ರ ಮನೇಲಿ. ಅವ್ರ ಅಂಗಡಿಲಿ ಹೊಸಿ ಕಳ್ತನ ಆದ್ಮೇಲೆ ಒಂದೊಂಚೂರು ಕಮ್ಮಿ ಆದ ಆಗೋಸಿನ ಆವಸಿ ಎತ್ಕೊಂಡು ಮ್ಯಾಕೆ. ಆಮೇಲೆ ಚಿನ್ನ ಒಡವೆ ಬೇಕಾದಂಗೆ ಮಾಡ್ಸೋನೆ. ನೆಮ್ಮದಿ ಇಲ್ಲ ಕಣ್ ಮಗ ಅವ್ನಿಗೆ. ಹೊಸಿಯ ನೆಮ್ಮದಿ ಒಂಚೂರು ಕಮ್ಮಿನೇ. ಆ ಮುಂಡೆ ತೊಡಗಲ್ ಮುಂಡೆ ಹಂಗೆ ಮಾಡ್ಬಿಟ್ಟು ಹೋದ್ಲವ. ಮತ್ತೆ ಹೋಗಿಲ್ಲ ನೋಡಕ್ಕೆ. ಅವಳನ್ನೇನಂತ ನೋಡಕ್ ಹೋದಿ ಮಗ? ಯಾವ ಮಗ ಹೊತ್ಕೊಂಡು ಹೋದಿ ಅವಳು ನೋಡಕ್ಕೆ? ಥೂ, ಅವಳು ಹೇಗೆ ಇಷ್ಟು ಬೆಂಕಿ ಇಕ್ಕ ಬಿಡತ್ತೆ, ಸಿಕ್ಕಿಲ್ಲ ತಗಿ. ಇನ್ನೇನು ಮಾಡೋಕ್ಕಾದದು, ತಲೆಗೆಡ್ಸ್ಕೊಬೇಡಿ. ನೀವೇ ಧೈರ್ಯ ಹೇಳ್ಕೊಂಡು ಮಾದೇವನ್ಗೆ ಹೆಂಗೋ ಕಾಲ ಕಳೆಯೋದು ಕಲೀರಿ ಅಷ್ಟೇ ಅಷ್ಟೇ. ಅವ ಹೋಗೋದೇನು ಸಾಂಬಾರ್ ಸೊಪ್ಪು ಮೆಂತ್ಯ ಸೊಪ್ಪು ಅವೆಲ್ಲ ಇದ್ದಾವೆ ನೋಡೋಗು ಬಿರ್ಬಿರ್ರತೆಗೆ. ಇವು ನಿಮ್ಮ ಅಣ್ಣ ಎಲ್ಲೋದ್ನ ಕಾಣಕನ್ ಮಗತೆಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.